ಮತ್ತೇನಪ್ಪ ಬಾಮೈದ, ಹುಡುಗಿ ಹೆಂಗ ಅನ್ಸಿದ್ಲು? ಪಸಂದ್ ಬಂತ ಇಲ್ಲ? ಹೌದಾ ಗುಂಡು, ಹೆಂಗ ಅನ್ಸಿಲ್ಲ ಹುಡುಗಿ? ಹಾಂ, ನಮಗೇನ ಚಂದ ಅನ್ಸಿಲ್ಲಪ್ಪ. ಹೌದಿಲ್ಲ ಬೇವ, ಚಂದ ಆಡಿಲ್ಲ ಹುಡುಗಿ? ಅಯ್ಯ, ಹುಡುಗಿ ಏನಾಗ್ಯದ? ಚಂದ ಐತೆ ಹುಡುಗಿ. ಹಾಂ, ಎಲ್ಲ ಚಂದ ಐತೆ. ಶಾಲಿ ಕಲ್ತಾಳ, ಮನಾರು ನೌಕರಿ ಮಾಡ್ತಾಳ. ಹಾಂ, ಮತ್ತಿನ್ನೇನು ಬೇಕು? ಎಲ್ಲ ನಮ್ಮ ಸಂಪ್ರದಾಯ ಎಲ್ಲ ಪಾಲಿಸ್ತಾಳ, ಸಾಕಲ್ಲ, ಮತ್ತಿನ್ನೇನು ಬೇಕು? ಗುಂಡು, ನಿನಗಿಷ್ಟ ಆಯ್ತಿಲ್ಲಪ್ಪ ಹೇಳು.
ಹ್ಞೂ ನವ, ನಿಮಗೆಲ್ಲ ಇಷ್ಟ ಆದ್ರೆ ನನಗೂ ಇಷ್ಟನೇ. ಹ್ಞೂ ಆದ್ರೆ ಹುಡುಗೇನು ಅಂತ ಪರಿ ಏನಿಲ್ಲ ಬಿಡು. ಹ್ಞೂ ನಾ ಅನ್ಕೊಂಡಷ್ಟು ಏನಿಲ್ಲ, ಒಂದು ಲೆವೆಲ್ಗಳ ಪರವಾಗಿಲ್ಲ. ಮತ್ತಿನ್ನೇನು ನೋಡೋದು? ಹ್ಞೂ ನಿಮಗೆಲ್ಲ ಇಷ್ಟ ಆಗ್ಯಾಳಲ್ಲ, ಆಯ್ತು ಮತ್ತೆ ನನಗೂ ಇಷ್ಟನೇ.
ಓ, ಭಾರಿ ಆಯ್ತು ಗುಂಡ ಇದು. ಆ ಅಲ್ಲ ಗುಂಡನ ನೋಡಿನಂತ ಮಾಡಿ ಅದು ಮಗನ. ಆ, ಅಲ್ಲಿ ಹೆಣ್ಣು ನೋಡಕ್ ಹೋದಾಗ ಹುಡುಗಿ ಬರ್ತಕ್ಕೆ ಆ ಪರಿ ನಾಚ್ಕೊಂಡು ಆ ಪರಿ ಖುಷಿಲೇ ಇದ್ ಮಾಡಾತಿದ್ದಿ, ಒಂದ್ ಸೌಂಡ್ ಕಣ್ಣು ಮುಟ್ಟಿಸ್ಲಾರ್ದೆ ನೋಡ್ಲಾತಿದ್ದಿ ಹುಡುಗಿಗೆ. ಈಗ ಏನದಂದ್ರ ಒಂದ್ ಲೆವೆಲಿಗೆ ಆಡತ್ತ. ಸುಳ್ಳು ಹೇಳ್ಬಾರ್ದು, ಕರೆ ಕರೆ ಹೇಳಿ. ಹುಡುಗಿ ನನಗೆ ಭಾಳ ಇಷ್ಟ ಆಗ್ಯಾಳ, ಹೌದಿಲ್ಲ?
ಏ ನೀ ಏನಾರ ಮಾತಾಡ್ತಿ, ಹೋಗಬಾ. ಹಾಂ
ಅಲ್ಲಲ್ಲ ಗುಂಡು, ಹಾಂ ಹಾಂ, ನಾಚಿಕೆ ಮಾಡು ಗುಂಡಗ. ಹಾಂ ಆದ್ ಬೇವ, ನೀವು ಮತ್ತೆ ಗುಂಡುಗಂತೂ ಇಷ್ಟ ಆಗ್ಯದ, ನಮಗೂ ಎಲ್ಲ ಇಷ್ಟ ಆಗ್ಯದ. ಹೇಳ್ಬಿಡು ಸುಧಾ ಆಂಟಿ, ಹೇಳ್ಬಿಡು, ನಮ್ಮ ಕಡೆ ಅಂತಂದ್ರು ಒಪ್ಪಿಗೆ ಅದ, ನಮ್ಮ ಕಡೆ ಇಷ್ಟ ಅದ ಅಂತ ಹೇಳು. ಮತ್ತೆ ಅವ್ರು ಏನು ಹೇಳ್ತಾರೆ ಕೇಳ್ಕೊರಿ. ಕೇಳ್ಕೊಂಡು ಕೇಸಿಂದ ನಮಗೆ ಫೋನ್ ಮಾಡ್ರಿ. ಹ್ಞೂ ನಾವಂತೂ ಹೋಗ್ತೀವಿನ ಮತ್ತೆ ನಾಳೆಗೆ ಸಾಲಿಯ ಹುಡುಗರು ಅದಕ್ಕೆ. ಹಾಂ ಹಿಂಗೆ ಬಂದು ಹಿಂಗೆ ಹೋಗ್ತೀರನು? ಇರಲ್ಲ, ನಾಳೆಗೆ ಒಂದಿನ ಇರ್ರಿ, ನಾಳೆ ಸಂಜೆ ಕಡೆ ಹೋಗ್ಕರ ಹೋಗಕತ್ತೀರಂತ. ಏನಂತ ಪರಿ ಸಾಲಿ ಒಂದಿನ ಸಾಲಿ ಹೋದ್ರೆ ಏನಾಕತ್ತೇನು?
ಏ ಆಗುದಿಲ್ಲ ಬೇ, ಆಗುದಿಲ್ಲ. ಆ, ಒಂದಿನ ಸಾಲಿ ಬಿಡಕ್ ಆಗುದಿಲ್ಲ. ಮತ್ತೆ ಆಮೇಲೆ ಟೀಚರ್ಗಳು ಬೈಕೋತ್ ಕೊಡ್ತಾರೆ ನಮಗ. ಆಮೇಲೆ ಇವ್ರು ಹೋಮ್ವರ್ಕ್ ಮಾಡಲ್ಲ ಮೊದ್ಲೇ. ಹೋಮ್ವರ್ಕ್ ಮಾಡಿಸ್ಬೇಕಿನ್ನ ನಿನ್ನಿದ್ ಹೋಮ್ವರ್ಕ್ ಮಾಡ್ಸೋದಿರ್ತದ. ಅವ್ರ ಅಪ್ಪದವ್ರು ಏನು ಹೋಮ್ವರ್ಕ್ ಮಾಡ್ಸಿರ್ತಾರೆ ಹಂಗೆ ಇಟ್ಟಿರ್ತಾರೆ. ಈಗ ಹೋಗಿ ಹೋಮ್ವರ್ಕ್ ಮಾಡಿಸಿ ಎಲ್ಲ ಮಾಡಿಸಿ ನಾಳೆ ಕಳಿಸ್ಬೇಕು. ಆ, ಇಲ್ಲ ನಾ ಹೊಕ್ಕಿವಿ. ಒಂಜ ನೀ ಹೊಕ್ಕಿ ಏನಿಲ್ಲ ಇರ್ತಿ ಬಾ.
ಏವ ನಾನು ಹೋಗ್ತೀನಿ ಯವ್ವ, ನನ್ನ ಮಕ್ಕಳದು ಸಾಲಿ ಐತಿ, ನಾನು ಹೋಗ್ತೀನಿ. ಹ್ಞೂ ಮತ್ತೆ ಬರ್ತೀವಿ ತಗೋಬೇವಾ. ಮತ್ತು ಫಿಕ್ಸ್ ಮಾಡೋದೇ ಆಯ್ತಂದ್ರೆ ಹೆಂಗೂ ಮತ್ತು ಎಂಗೇಜ್ಮೆಂಟ್ಗೆಲ್ಲ ಬರಬೇಕು. ಹಾಂ, ಸಕ್ರೆ ಕೊಡಕ್ಕೆ ಬರ್ಬೇಕು, ಎಲ್ಲದಕ್ಕೂ ಬರಬೇಕಲ್ಲ. ಬರ್ತೀವಿ ನಾ ಗುಂಡನ ಮದುವೆ ಮಾಡ್ತಾನೆ ಇಲ್ಲೇ ಇರೋದೇ. ಹಾಂ
ಹ್ಞೂ ಆತ ಆತ್ ತೋರ್ವಾ, ಅಂತೂ ಇಂತೂ ಮಾಡಿ ನಿಮ್ಮ ತಮ್ಮನ ಮದುವೆ ಮಾಡ್ಬೇಕಂತ ಫಿಕ್ಸ್ ಮಾಡಿಬಿಟ್ರಿ. ಹಾಂ ಹಾಂ ಏ ಅಲ್ಮೇಲು ಕೇಳ ಮತ್ತೆ ಸುಧಾ ಕೇಳು, ನಮ್ಮ ಕಡೆ ಏನಾದ್ರು ಒಪ್ಪಿಗೆ ಆಗ್ಯದ ಅಂತ ಹೇಳು. ನೋಡೋಣಂತೆ ಮತ್ತೆ ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಆಮೇಲೆ ಮುಂದಿನ ಮಾತುಕತೆ ಆಡೋಣ. ಹಾಂ
ಹಾಂ ಆತ ಆತ್ ತೋರಿ, ಹೇಳ್ತೀನಂತೆ ಇವತ್ತು ಕೇಳ್ತೀನಿ, ಸಂಜೆಗೆ ಫೋನ್ ಹಚ್ತೀನಿ, ಹಚ್ಕೇಸಿಂದ ಹೇಳ್ತೀನಿ. ಮತ್ತು ಅವ್ರು ಏನು ಹೇಳ್ತಾರೆ ಕೇಳ್ಕೊಳ್ಳಂತೆ. ಹಾಂ ಆತ್ರಿ ಅತ್ತೀರ ಅಂದ್ರೆ ನಾವು ಇನ್ನು ಹೊಂತೀವಿ. ಹಾಂ ಮತ್ತೆ ಟೈಮ್ ಆಗ್ತದ್ರಿ ಅದಕ್ಕೆ. ಸಂಜೆ ಒಂದಿಟ್ಟು ಊಟಾರ ಮಾಡಿ ಹೋಗ್ಕತ್ತೀರಿ ತಗೋರಿ ಹೇಳಿ ಅಂದ್ರೆ. ಇದು ಅರ್ಜೆಂಟ್ ಯಾಕೆ ಮಾಡ್ತೀರಿ? ಅವ್ರು ಹಂಗೆ ಮಾಡ್ತಾರೆ ಅರ್ಜೆಂಟ್, ನೀವು ಹಂಗೆ ಮಾಡ್ತೀರಲ್ಲ. ಏ ಬ್ಯಾಡ ಬ್ಯಾಡ್ರಿ ಅತ್ತೀರ, ಊಟ ಗೀಟ ಮಾಡ್ಕೊತ ಕೂತೀವಿ ಅಂದ್ರೆ ಆಯ್ತು, ನಿಮ್ಮ ಮಕ್ಕಳು ಬಾರ ಮಾಡ್ತಾರೆ ರಾತ್ರಿ, ಮತ್ತೆ ಬಾರಕ್ಕೆ ಹೋಗ್ಬೇಕಾಕೈತಿ, ನಾಳೆ ಆಫೀಸ್ಗೆ ಹೋಗೋದದ ನಮ್ದು. ಹೋಗ್ತೀವಿ. ಹಾಂ
ಆತ್ ತೋರಿ, ಹೋಗಿ ಬರ್ರಿ. ಮನೆಗೆ ಹೋದ ಕೂಡಲೇ ಫೋನ್ ಮಾಡಿರಿ. ಹಾಂ ಫೋನ್ ಮಾಡಿರಿ, ಮುಂದಿನ ಏನಂತ ಹೇಳಿ ನಾ ಫೋನ್ ಮಾಡಿ ಹೇಳ್ತೀನಿ ರೀ.
ಹಳ್ಳಗೆ ಹೋಗ್ರು ನೋಡ್ರವ. ಹ್ಞೂ ಕತ್ತಲ್ ಬರಲ್ಲತ್ತದ, ಹಳ್ಳಗೆ ಹೋಗ್ರು, ಚಿಕ್ಕೋಳು ಇರ್ತಾವ, ನೀವು ಗಡಬಡ ಮಾಡಬೇಡ್ರಿ. ಹ್ಞೂ ಜರ ಚಿಕ್ಕೋಳು ಹೊಡೆದು ಹೊಡೆದು ಮಾಡಬೇಡ್ರಿ ಮನ್ಯಾಗ, ಓದ್ಲಿಕ್ಕ ಬಿಡ್ಲಕ್ಕ ಏನು. ಆತ ಆತೋವೆ, ನೀ ಹಿಂಗೆ ಹೇಳಿ ಹೇಳಿ ಹೇಳಿನೇ ಅವರು ತಲೆ ಮೇಲೆ ಏರ್ ಕೂತ್ ಬಿಟ್ಟಾರ. ಅದಕ್ಕೆ ಮಾತೆತ್ತಿದ್ರೆ ಸಾಕು ಅಜ್ಜಿ ಮನೆಗೆ ಹೋಗಮ್ಮ ಅಜ್ಜಿ ಮನೆಗೆ ಹೋಗಮ್ಮ ಅಂತಾರ. ಇಲ್ಲಿ ಬಂದ್ರೆ ಕತ್ತಿ ಹರಡ್ದಂಗೆ ಹರಡ್ತಾರಲ್ಲ ಅದಕ್ಕೆ.
ಏ ಇರ್ಲಿ ಬಿಡವ, ಇವಾಗ ಹಾರಾಡ್ಲಿಕ್ಕಂದ್ರೆ ಮತ್ತೆ ಯಾವಾಗ ಆಡ್ತಾವ ಪಾರ್ಗಳು? ಹ್ಞೂ ದೊಡ್ಡವರಾದ್ಮೇಲೆ ಏನವರೇನು ಹಾಡ ಹಾರಾಡ್ತಾರನು? ದೊಡ್ಡವರಾದ್ಮೇಲೆ ಅಜ್ಜಿ ತಾತನ ಮನೆಗೂ ಬರೋದಂತಾರ ಅವರು. ಹ್ಞೂ ಇವಾಗ ಒಂದಿಟ್ಟು ಬರ್ತಾವ, ಆಡ್ತಾವ, ಹೋತಾವ, ತಗೋರಿ. ಹಾಂ
ಹಾ ಆಯ್ತಾಯ್ತು ತೋರ್ಪ. ಹ್ಮ್, ಇನ್ನೇನು ಮಾಡ್ತೀರಿ ಮಾಡ್ರಿ, ನಾವಿನ್ ಹೊಂತೀವಿ. ಹಾಂ ನಡೀರೆ ಜಲ್ಜಾ ಒಂಜ ನಡೀರಿ, ಹೋಗಮ್ ನಡೀರಿ.
ಏನೇ ಅಕ್ಕ, ಏನು ಅನಿಸ್ತು ನಿಂಗೆ ಹುಡುಗನ ಮನೆಗೆ ನೋಡಿ, ಹುಡುಗನ್ ನೋಡಿ? ಹಾಂ, ಇಷ್ಟ ಆಯ್ತು ಇಲ್ಲ? ಹ್ಞೂನವ, ನನಗೇನು ಇಷ್ಟ ಆಯ್ತು. ಹ್ಞೂ, ಮತ್ತು ಹುಡುಗನ ಮನೆಯವರು ಎಲ್ಲ ಏನು ಸಂಸ್ಕೃತವಂತರರ, ಸಂಪ್ರದಾಯ ಎಲ್ಲ ಚಂದ ಪಾಲಿಸ್ತಾರ ನಂಗೆ ಕಾಣಿಸ್ತದ. ಎಲ್ಲ ಚಲೋ ಅವರ. ಹುಡುಗ ನೌಕರಿ ಅದ, ಗೌರ್ಮೆಂಟ್ ನೌಕರಿ ಅದ. ಈಗಿನ ಕಾಲದಾಗ ಗೌರ್ಮೆಂಟ್ ನೌಕರಿ ಹುಡುಗ ಎಲ್ಲಿ ಸಿಗ್ತಾನೆ ಹೇಳು? ಹಾಂ, ಏನ ನಮ್ಮ ಪುಣ್ಯ ಸಿಗ್ಲತ್ತನ, ನಮಗೇನು ಇಷ್ಟ ಆಗ್ಬಿಡುವ. ಹ್ಞೂ ಮತ್ತೇನ್ವಾ ಚೈತ್ರ, ನಿಂಗೆ ಇಷ್ಟ ಆಯ್ತು ಏನಿಲ್ವಾ? ಇಲ್ರಿ ಕಾಕು, ನಂಗೆ ಇಷ್ಟ ಆಗಿಲ್ರಿ. ಏನ ಏನು ಹೇಳ್ಕತ್ತೀನಿ, ಇಷ್ಟ ಆಗಿಲ್ಲ ನಿಂಗೆ? ಯಾಕ ಯಾಕೆ ಇಷ್ಟ ಆಗಿಲ್ಲ ನಿನಗೆ? ಏ ಮಮ್ಮಿ, ನೀ ಆ ಹುಡುಗ ಕರೆಕ್ಟಾಗಿ ನೋಡಿ. ಹಾಂ, ಅವನು ಯಾವ ಅಂಕಲ್ನಾಗ ನೀನು ಹುಡುಗ ಅಂತ ಅನಿಸ್ತಾನೆ ಹೇಳಿ ನನಗೆ. ಹಾಂ, ಹುಡುಗನವ ಅಂಕಲ್ ಆಗೇನು ಅಂಕಲ್ ಅಂತವನಿಗೆ ನಾ ಮಾಡ್ಕೋಬೇಕು ಆಗಲ್ಲ, ನನಗೆ ಮಾಡ್ಕೊಳಕ್ ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ. ಅಲ್ಲ ಚೈತ್ರ, ಇನ್ ಎಂತ ಹುಡುಗ ಬೇಕು ನಿನಗೆ? ಹಾಂ, ಅವನಿಗೆ ಏನು ಕಮ್ಮಿ ಆಗೈತಿ? ಹಾಂ, ಅಲ್ಲ ಗೌರ್ಮೆಂಟ್ ನೌಕರಿ ಹುಡುಗನ ಎಲ್ಲಿ ಸಿಗ್ತಾನೆ ಗೌರ್ಮೆಂಟ್ ನೌಕರಿ ಹುಡುಗ ಈಗಿನ ಕಾಲ ಹೇಳಿ ನೋಡಮ್ಮ. ಕಾಕು, ಬರೀ ಗೌರ್ಮೆಂಟ್ ನೌಕರಿ ಇದ್ರೆ ಸಾಕೇನ್ರಿ? ಹುಡುಗ ಚಂದ ಇರೋದು ಬ್ಯಾಡೇನ್ರಿ? ಹಾಂ, ನನಗೆ ಬ್ಯಾಡ್ ನೋಡ್ರಿ ಅಷ್ಟ. ನನಗಂತೂ ಆ ಹುಡುಗ ಇಷ್ಟ ಆಗಿಲ್ರಿ, ನಂಗೆ ಬ್ಯಾಡ್ರಿ. ಏ ಬರೀ ಇಷ್ಟ ಆಗಿಲ್ಲ ಇಷ್ಟ ಆಗಿಲ್ಲ ಅಂತಂದ್ರೆ ಹೆಂಗೆ? ಎದಕ್ಕೆ ಇಷ್ಟ ಆಗಿಲ್ಲ ಅದು ಹೇಳ ನನಗೆ ಮೊದಲು. ಏನು ಹೇಳ್ಬೇಕಾ ಮಮ್ಮಿ? ಯಾಕೆ ನಿನ್ ಕಣ್ ಕಾಣಿಸಲಾಗ್ಯವನು? ಚಸ್ಮಾ ಗಿಸ್ಮಾ ಏನಾರ ಆಗ್ಯದನು? ಹೊಸ ತಂದ್ಕೊಳ್ಳೇನು? ಅಲ್ಲ, ಆ ಹುಡುಗ ನೋಡಿ ನೀವು ಒಂದ್ ಜರ, ಅವ್ನ ಹಲ್ಲು ನೋಡಿ, ಹಲ್ಲು ಇಟ್ಟಿಟ್ಟು ಉದ್ದವ, ತುರುಮಣಿ ಆಗ್ಯಾವ ತುರುಮಣಿ ಹಲ್ಲು. ಮತ್ತಂತ್ರ ತಲೆಗ ನಾಲ್ಕು ಕೂದ್ಲಿಲ್ಲ. ಹಾಂ, ಆ ಕಡೆ ಅರ್ಧ ಈ ಕಡೆ ಅರ್ಧ ಬೋಳ, ಹಿಂದಂತ್ರ ಪೂರ್ತಿ ಹೋಗೇ ಬಿಟ್ಟದ. ಹಾಂ, ಮತ್ತೆ ಅವ್ನ ಕಲರ್ ನೋಡಿ ಹೆಂಗದ? ಹಾಂ, ಹೆಂಗನವ ಒಳ್ಳೆ ಅಂಕಲ್ ಅಂಕಲ್ ಇದ್ದಂಗನ. ಅಂತವ್ನು ಏನಾರ ನಾ ಮದ್ವೆ ಆದ್ನಂದ್ರ ನನ್ನ ಫ್ರೆಂಡ್ಸ್ ಎಲ್ಲ ನಂಗೆ ಏನು ಅನ್ಲಿಕ್ಕಿಲ್ಲ. ಹಾಂ, ನನಗಂತೂ ಆಗಲ್ಲ, ನಾ ಮದ್ವೆ ಆಗಲ್ಲ ಅಷ್ಟ. ನೋಡುವ, ನೀ ಹೇಳ್ದಂಗ ಕೇಳಕ್ಕಾಗಲ್ಲ ಆಯ್ತಾ? ನೀ ಹೇಳ್ದಂಗ ಸಾಲಿ ಕಲ್ಸೀವಿ ಅಟ್ಟ. ಇನ್ನು ಮದ್ವೆ ನೀ ಹೇಳ್ದಂಗ ಕೇಳಕ್ಕಾಗಲ್ಲ. ನೀ ಅವೆಲ್ಲ ಬಿಟ್ಟು ಬಿಡು. ಅಂದ ಚಂದ ಅವೇನು ಬಾರಿ ಕಾಲ ಬರಲ್ಲ ಜೊತೆಗೆ. ಹಾಂ, ಗೌರ್ಮೆಂಟ್ ನೌಕರಿ ಅದ, ಅಪ್ಪ ಅವ ಒಳ್ಳೆಯವ್ರರ, ಹ್ಞೂ ಒಳ್ಳೆ ಬಿಸ್ನೆಸ್ ಅದ, ಎಲ್ಲ ಅದ, ಆರಾಮಾಗಿರ್ತಿ ರಾಣಿ ಹಂಗ. ಅಟ್ಟ ಸಾಕು ನಮಗ. ನೀ ಅಂದ ಚಂದ ಅವೇನು ಲೈಫ್ ಲಾಂಗ್ ಬರ್ತಾವಲ್ಲ ನಿನ್ ಜೊತೆ ಬರಲಿಲ್ಲ, ಅವೆಲ್ಲ ಬಿಟ್ಬಿಡು, ಸುಮ್ಮ ಮದ್ವೆ ಆಗಟ್ಟ. ಕರೆಕ್ಟಾಗಿ ಹೇಳಿ ನೋಡಕ್ಕ. ಹಾಂ, ಏ ಚೈತ್ರ, ನೀ ಅವೆಲ್ಲ ಹುಚ್ಚುಚ್ಚರಂಗ ಮಾತಾಡಕ್ ಹೋಗ್ಬೇಡ. ನಿನಗೇನು ಗೊತ್ತಾಕೈತಿ? ನೀನ ಸಣ್ಣಕಿದ್ದೀವಿ. ಹಾಂ, ಸುಮ್ಮನೆ ಅವೆಲ್ಲ ಯೋಚನೆ ಮಾಡಕ್ ಹೋಗ್ಬೇಡ. ಹುಡುಗ ಹಂಗನ ಹಿಂಗನ, ಹುಡುಗನ್ ತಗೊಂಡು ಏನು ಮಾಡ್ತಿದ್ದಿ? ಅಂದ ಚಂದ ತಗೊಂಡು ನೌಕರಿ ಅದ, ಚಲೋ ಮನಿತನ ಅದ, ಬಿಸ್ನೆಸ್ ಅದ, ಆರಾಮನ ರೊಕ್ಕ ಗಳಿಸ್ಯದ, ಎಲ್ಲ ಅದ, ನೀ ಆರಾಮಾಗಿರ್ತಿ, ಅಷ್ಟು ನೋಡ್ಕೋ ಸಾಕು. ಹಾಂ, ಸುಮ್ಮ ನಿಮ್ಮ ಮಮ್ಮಿ ಹೇಳ್ದಂಗೆ ಕೇಳು, ಸುಮ್ಮ ಮದ್ವೆ ಆಗ ಹುಡುಗ. ನೋಡ್ರಿ ಕಾಕು, ನನಗೆ ಆ ಹುಡುಗ ಇಷ್ಟ ಇಲ್ಲ, ನಾ ಆಗಲ್ಲ ಅಷ್ಟ. ಬೇರೆ ಏನೇನು ಕೇಳಕ್ಕೆ ಹೋಗ್ಬೇಡ್ರಿ. ನನ್ನ ಲೈಫ್ನಾಗೂ ನಾ ಎಂಥ ಹುಡುಗ ಆಗಬೇಕು ಅಂತ ಹೇಳಿ ನನಗೂ ಕೆಲವೊಂದಿಷ್ಟು ಆಸೆಗಳವ, ನಾ ಅಂಥವನಿಗೆ ಮದುವೆ ಆಗೋದು. ಏನೋ ನೀವು ನಾ ಇಷ್ಟಪಡಂಥ ಹುಡುಗ ನೋಡಿ ಮದುವೆ ಮಾಡ್ತೀರಿ ನಾ ಒಂದೇ ಕಾರಣಕ್ಕೆ ಅರೇಂಜ್ ಮ್ಯಾರೇಜ್ ಆಗ್ಲಕ್ಕೆ ನಾ ಒಪ್ಕೊಂಡಿನಿ. ಇಲ್ಲ ಅಂತಂದ್ರೆ ನಾನು ಲವ್ ಮಾಡಿ ಮದುವೆ ಆಗ್ಬಿಡ್ತಿದ್ದೆ. ಏ ನೋಡ ಸುಧಾ, ನೋಡು, ಈಗ ಹೆಂಗ್ ಮಾತಾಡಕತ್ತಾಳ ನೋಡು, ಒಂದ್ ಜರ ಖಬರ್ ಅದಕ್ಕೆ ಏನ್ ಮಾತಾಡಕತ್ತಾಳ ಅಂತ ಹೇಳಿ. ಅಲ್ಲ, ಲವ್ ಮಾಡ್ಕೊಂಡು ಮದುವೆ ಆಕ್ಕಳತ್ತ. ಹಾ, ಏ ಯವ್ವ, ನಾವಲ್ಲ ನಮ್ಮ ಮನಿತನದಾಗ ಇಲ್ಲಿ ತನ ಯಾರು ಹಿಂಗ್ ಮಾತಾಡಿದಿಲ್ವಾ ಯವ್ವ? ಈಕೆ ಏನ ಹಿಂಗ್ ಮಾತಾಡಕತ್ತಾಳ? ಏ ಅಕ್ಕ, ನೀ ಸ್ವಲ್ಪ ಸುಮ್ನಿರು, ನಾ ಮಾತಾಡ್ತೀನಿ ಅಕ್ಕಿನ ಜೋಡಿ, ಸುಮ್ನಿರು. ಅವ್ವ ನಂಗೆ ಆಗುದಿಲ್ಲ ಯವ್ವ, ಇರು, ನಿಮ್ಮ ನಿಮ್ಮ ಭಾವ ಕರಿತೀನಿ, ನಿಮ್ಮ ಭಾವನೆ ಮಾತಾಡ್ಲಿಕ್ಕಿನ ಜೊತೆ, ನನ್ನ ಕೈಲಂತೂ ಆಗಲ್ಲ ಯವ್ವ. ರೀ ಓರಿ, ಬರ್ರಿ ಇಲ್ಲಿ ಒಳಗ.
ಏನಾಯ್ತ? ಎದಕ್ಕೆ ಈ ಪರಿ ಚೀರಾಕತ್ತಿದಿ? ಹಾ, ಏನಾಯ್ತು?
ಅಲ್ರಿ, ನಿಮ್ಮ ಮಗಳು ಏನ್ ಮಾತಾಡಕತ್ತಾಳ ಒಂದಿಟ್ಟು ಕೇಳ್ಕೊರಿ. ಹಾ, ಯಾಕೆ ಚೀರಾಕತ್ತೀನಿ ಅಂತ ನನ್ನ ಮೇಲೆ ಎಗರಾಡ್ತಿರಲ್ಲ, ಏನ್ ಹೇಳ್ತಾಳ ಕೇಳ್ರಿ ಆಕಿ ಒಂಜರ.
ಏನಾಯ್ತವ ಮಗಳ, ಏನು ಹೇಳಾತಿ ನಿಮ್ಮ ಅವನ ಮುಂದೆ ಅಂತದು? ಹಾಂ, ಏನಾಯ್ತು ಹೇಳು.
ಅಪ್ಪ ನಾ ಹೇಳತ್ತೀನಿ ರೀ, ನನಗೆ ಆ ಹುಡುಗ ಇಷ್ಟ ಆಗಿಲ್ರಿ, ನಾ ಹುಡುಗನ್ ಮದುವೆ ಆಗಲ್ರಿ ಅಷ್ಟೇ ರೀ. ನಾ ಅದೇ ಹೇಳ್ತೀನಿ ಅವಾಗ ಹಿಡಿದು ಈ ಕಾಕು ಮತ್ತು ಮಮ್ಮಿ ಕೇಳಕ್ ರೆಡಿ ಇಲ್ಲ. ಅವ್ನಿಗೆ ಆಗು ಅವ್ನಿಗೆ ಆಗು ಅಂತ ಹೇಳ್ತಾರೆ. ನನಗೆ ಆ ಹುಡುಗ ಇಷ್ಟ ಇಲ್ರಿ. ಅವ ಗೌರ್ಮೆಂಟ್ ನೌಕರಿಯಾರ ಇರಲಿ, ಎಂಥದರ ಇರಲಿ, ಏನನ ಇರಲಿ, ನನಗೆ ಆ ಹುಡುಗ ಬ್ಯಾಡ ಅಂದ್ರೆ ಬ್ಯಾಡ್ರಿ. ಅಲ್ರಿ ಆ ಹುಡುಗ ಬ್ಯಾಡ ತಾಯಿಗೆ ಲವ್ ಮಾಡ್ಕೊಂಡು ಮದುವೆ ಹಾಕಳತ್ತ ಕೇಳ್ರಿಕಿನ್ ಮಾತೊಂಜರ. ಮಮ್ಮಿ ನಾನು ಲವ್ ಮಾಡಿ ಮದುವೆ ಆಗ್ತೀನಿ ಅಂತ ಹೇಳಿಲ್ಲ. ನಾ ಏನು ಹೇಳಿದ, ನೀವು ನಾ ಇಷ್ಟಪಡಂತ ಹುಡುಗನ ಜೋಡಿ ಮದುವೆ ಮಾಡ್ತೀರ ಅಂತ ಹೇಳಿ ಸುಮ್ಮಿದ್ದೀನಿ, ಇಲ್ಲಾಂದ್ರೆ ಲವ್ ಮಾಡಿ ಮದುವೆ ಆಗ್ತಿದ್ದೀನಿ ಅಂತ ಹೇಳಿನಿ. ಈಗೂ ನಾ ಹೇಳತ್ತೀನಿ ಮತ್ತೆ ನಿಮ್ಗೆ, ನನಗೆ ಬಲವಂತವಾಗಿ ನೀವೇನಾರ ಮದುವೆ ಮಾಡಕ್ ನೋಡಿದ್ರಿ ನಾ ಅದ ಕೆಲಸ ಮಾಡಾಕಿ.
ಏ ಬಿಡವ, ಯಾಕಂತ ಪರಿ ಇದು ಮಾತ್ ಮಾಡ್ತಿದ್ದಿ? ಹೋಲ್ ಬಿಡು, ನಿನಗೆ ಇಷ್ಟ ಇಲ್ಲಿಲ್ಲ ಬೇಡ, ಮತ್ತೆ ಬೇರೆ ಹುಡುಗನ್ ನೋಡೋಣ ಅಂತ ನಾವು ಐತಿಲ್ಲ. ಏ ನೀ ಸುಮ್ ಕುಂದ್ರ, ನೀ ನೀ ಏನು ಅನ್ನಕ್ ಹೋಗ್ಬೇಡ ಆಕಿಗೆ. ಅಲ್ಲ, ಆಕಿಗೆ ಇಷ್ಟ ಇಲ್ಲ ಅಂತ ಬಿಡು, ಇರ್ಲಾಕ ಏನ್ ಮಾಡೋದದ? ಆಕಿಗೆ ಒಲ್ಲಂತ ಗೌರ್ಮೆಂಟ್ ನೌಕರಿ ಇದ್ರೂ ಬೇಡತ್ತ, ಏನ್ ಮಾಡೋದದ?
ಅಲ್ರಿ ಭಾವರ, ಆಕಿಗೇನೋ ಸಣ್ಣ ಕೆಳರಿ ತಿಳಿಯಂಗಿಲ್ರಿ. ನಾ ಎಷ್ಟು ಕಷ್ಟಪಟ್ಟು ಹುಡ್ಕಿನ್ರಿ ಸಂಬಂಧ ಗೊತ್ತದನ್ರಿ? ಹ್ಞೂ
ಹೌದವಾ, ಖರೆ ನೀ ಕಷ್ಟಪಟ್ಟು ಹುಡುಕಿ ಇಲ್ಲತ್ ಹೇಳಿಲ್ಲ, ಆದ್ರ ಆಕಿಗೆ ಬ್ಯಾಡತ್ತ, ಮತ್ತೆ ಏನ್ ಮಾಡೋದೈತಿ? ಬಲವಂತವಾಗಿ ಮದುವೆ ಮಾಡಿ ನಾಳೆ ಸಂಸಾರ ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡೋದದವ ಹೇಳು.
ಹಾಂ ಭಾಳ ಬೇಷ್ ಹೇಳತ್ತೀರಿ ನೋಡು, ಇಂಥವು ಹೇಳಿ ಹೇಳಿ ಆಕಿ ಇಟ್ಟು ಕೊಬ್ಬಳಕಿ. ಹಾಂ ಅಲ್ಲ, ಈಗಿನ ಕಾಲದಾಗ ಗೌರ್ಮೆಂಟ್ ನೌಕರಿ ಹುಡುಗ ಎಲ್ಲಿ ಸಿಗ್ತಿರ್ಬೇಕು ನಿಮಗೆ ಅಪ್ಪ ಮಗಳಿಗೆ? ಇಲ್ಲಾರ್ದೆ ಮಾಡ್ತೀರಿ ನಾಟಕ. ಮಮ್ಮಿ ನಿನಗೆ ನನ್ನ ಜೀವನಕ್ಕಿಂತ ನನ್ನ ಆಸೆ ಕನಸುಗಳಿಗಿಂತ ಗೌರ್ಮೆಂಟ್ ನೌಕರಿ ಇರೋ ಹುಡುಗನೇ ಭಾಳ ಆಗ್ಯಾನ, ನೀನೇ ಮಾಡ್ಕೊ ಹೋಗಿ.
ಮಗಳ, ಏ ಮಗಳ,
ಹಾಂ ನೋಡ್ರಿ ನೋಡ್ರಿ ಒಂಜರ ನಿಮ್ಮ ಮಗಳದು ಹಾಂ ಹೆಂಗೆ ಬಗ್ಲಾಕೋತಾಳ ನೋಡಿ ಹೋಗಿ. ಹಾಂ
ಏ ನಿನಗೆ ಅರ್ಥ ಆಕತಿ ಇಲ್ಲ, ಈಗಿನ ಹುಡುಗರು ಬಹಳ ಸೂಕ್ಷ್ಮ ಇರ್ತಾರ. ಹಾ, ಹಂಗೆಲ್ಲ ಮಾಡುದಲ್ಲದು. ಹಾ, ಏನದು ಇಷ್ಟ ಇಲ್ಲಾರ್ದು ಮದುವೆ ನಾವು ಮಾಡಕ್ಕಾಕೈತೇನು? ಇಷ್ಟ ಆಗಿಲ್ಲತ್ತ ಬಿಟ್ಟು ಬಿಡು, ಆ ಕಡೆ ತಲೆ ಕೆಡಿಸ್ಕೋಬೇಡ. ಇವ ಇಲ್ಲಂದ್ರೆ ಇನ್ನೊಬ್ಬ ಸಿಗ್ತಾನ, ಯಾಕಟ್ ತಲೆ ಕೆಡಿಸ್ಕೊಳಕತ್ತೀನಿ? ಈಗ ಬಾ ಸುಧಾ, ನಮಗ ಈ ಹುಡುಗ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಡುವ. ಹಾ, ಯಾಕಂದ್ರ ನನ್ನ ಮಗಳಿಗೆ ಇಷ್ಟ ಇಲ್ಲಾರ್ದು ನಾ ಯಾವುದು ಮಾಡಂಗಿಲ್ಲ. ನಾಳೆ ಏನಾರು ಹೆಚ್ಚು ಕಡಿಮೆ ಮಾಡ್ಕೊಂಡ್ಲಂದ್ರ ಆಮೇಲೆ ನಾವು ಇರಾಕ್ ಹೋಗ್ಬೇಕು, ಮಗಳು ಕಳ್ಕೊಬೇಕಾಕೈತಿ. ಬ್ಯಾಡ್ವಾ. ಹಾಂ, ಗೌರ್ಮೆಂಟ್ ನೌಕರಿ ಯಾಕಿರ್ಲಕ್ಕ, ಎಟ್ಟಾರ ಆಸ್ತಿ ಇರ್ಲಕ್ಕ, ಏನ್ ಯಾಕಿರ್ಲಕ್ಕ ನಮಗೆ ಬ್ಯಾಡ್ವಾ. ಆಕಿಗೆ ಇಷ್ಟ ರಟ್ಟ ನಾ ಮಾಡವ, ಇಲ್ಲಂದ್ರೆ ಮಾಡಂಗಿಲ್ಲ.
ಹಾಂ ಭಾಳ ಚಲೋ ಹೇಳಿದ್ರಿ ಬಿಡ್ರಿ ಬಾವರ. ಅಲ್ರಿ ನಾ ಅಷ್ಟು ಕಷ್ಟಪಟ್ಟು ಹುಡ್ಕೊಂಡು ಬಂದೀನಿ. ಹಾಂ ಮೊದಲ ಹೇಳಿ ನಾನು ನಿಮಗೆ, ಹುಡುಗ ಸ್ವಲ್ಪ ಸಾಧಾರಣ ಅದನ, ಆದ್ರೆ ಗೌರ್ಮೆಂಟ್ ನೌಕರಿ ಐತಿ ಚಲೋ ಆಕೈತಿ ಅಂತ ಹೇಳಿ ಹೇಳಿದ್ನಿ ನಿಮಗೆ. ನೀವು ಹ್ಞೂ ಅಂದ್ರೆ ಕರ್ಕೊಂಡ್ ಬಂದೀನಿ. ಅಲ್ಲ ಇವಾಗ ನಾ ಹೋಗಿ ಅವ್ರಿಗೆ ಏನಂತ ಹೇಳಿ ನಾ ಹೇಳಿನವ್ರಿಗೆ ನಮ್ಮ ಅಕ್ಕ ನಮ್ಮ ಭಾವ ಒಪ್ಕೊಂಡು ಒಪ್ಕೋತಾರ ಅಂತ ಹೇಳಿನಿ. ಈಗ ನೀವು ಹಿಂಗೆ ಹೇಳಿದ್ರ ನನಗೆ ಅಲ್ಲಿ ಅವಮಾನ ಆಗಕ್ಕಿಲ್ಲೇನ್ರಿ? ಹಾಂ ಚಲೋ ಹೇಳ್ತಿರ್ತವ್ರಿ. ಆಯ್ತು ರೀ, ಅಂದ್ರೆ ಇನ್ನು ಮುಂದೆ ನಿಮ್ಗೆ ಎಂಥ ಹುಡುಗಿ ಬೇಕು ಹುಡುಗ ಬೇಕು ನೀವೇ ಹುಡುಕೋರಿ ನಿಮ್ಮ ಮಗಳಿಗೆ. ಏ ಸುಧಾ ಹಂಗೆ ಅನ್ಬೇಡ ನೀನ, ಹಂಗೆ ಅನ್ಬೇಡ. ಇವ್ರದ್ದು ಏನು ತಂದಿ ಅಪ್ಪ ಮಗಳದು ಬರೀ ಇದಾದ ಇವ್ರ ಅಪ್ಪ ಮಗಳದು. ಹಾಂ ಹಂಗೆ ಅನ್ಬೇಡವಾ. ಎಟ್ಟಾದ್ರೂ ನಾನು ನೀನು ಅಕ್ಕ ತಂಗಿ, ನಮ್ಗೆ ನಮ್ಗೆ ಬಿಡ್ತದ ಇನ್ನು ಹೇಳು. ಏನಾರ ಒಂದು ಹೇಳಿ ಒಂದು ಸರ್ತಿ, ಮತ್ತೆ ಮುಂದಿನ ಸರ್ತಿ ಯಾವ್ದಾರು ಚಲೋ ಹುಡುಗಿದ್ರ ನೋಡಮಂತೆ. ಹಾಂ ಆತ್ ತೋರ್ವಾ, ನಿನ್ನ ಮುಖ ನೋಡ್ಕೇಸಿಂದ ನಾ ಸುಮ್ಮ ಮಾಡ್ಕತ್ತೀನಿ ಅಟ್ಟ. ಇದ ಬೇರೆ ಯಾರನ್ನಾಗಿದ್ರಂದ್ರೆ ನಾ ಹೊಳ್ಳಿ ಅವ್ರ ಮುಖಾನು ನೋಡ್ತಿದ್ದಿಲ್ಲ, ಗೊತ್ತೈತಿಲ್ಲ?